ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ವ್ಲಾಗ್ನ ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕೊನೆಯದಾಗಿ ಒಂದು ಲೈಕ್ ಮಾಡಿ ಹೋಗಿ ವಿಡಿಯೋಗೆ. ಹಾಗೆ ಇಲ್ಲಿ ಬಟ್ಟೆ ತೊಳೆದು ನಾನು ಬೆಳಿಗ್ಗೆನೇ ನೋಡಿ ಇವತ್ತು ಒಂದು 5:30ಗೆ ಎದ್ಬಿಟ್ಟಿದ್ದೆ. ಸೊ ಎಷ್ಟು ಬೇಗ ನಾನು ಮಲಗ್ತೀನೋ ಅಂದರೆ ಒಂದು 10, 10:30ಗೆಲ್ಲ ಈ ನಡುವೆ ಮಲಗ್ತಾ ಇದ್ದೀನಿ. ಆದರೆ ಎದ್ದಳಕ್ಕೆ ಆಗ್ತಾ ಇಲ್ಲ ಈ ನಡುವೆ, ಅಷ್ಟೊಂದು ಏನೋ ಗೊತ್ತಿಲ್ಲ, ನಿದ್ದೆ ಹಂಗೆ ಬರ್ತಾ ಐತೆ ನನಗೆ. ಅಲ್ಗೂ ಇವತ್ತು ನೀರು ಬಿಡೋಷ್ಟ್ರಲ್ಲಿ ಎದ್ದು ಸ್ವಲ್ಪ ಬಟ್ಟೆಗಳೆಲ್ಲ ತೊಳೆಯೋಣ ಅಂತ. ಈ ನಡುವೆ ನನಗೆ ಸ್ವಲ್ಪ ಈ ಗೋವಾ ಟ್ರಿಪ್ ಹೋಗಿ ಬಂದಾಗಿಂದ ಬರೀ ನನಗೆ ವೀಡಿಯೋಸ್ ಮೇಲೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ಇನ್ಸ್ಟಾದಲ್ಲಿ. ಹಾಗಾಗಿ ನನಗೆ ಬಟ್ಟೆ ತೊಳೆಯೋಕ್ಕೂ ಟೈಮ್ ಇರಲಿಲ್ಲ. ಇವತ್ತು ಸ್ವಲ್ಪ ತೊಳಿಲೇಬೇಕು, ಮಕ್ಕಳದೆಲ್ಲನೂ ತುಂಬ ಬಿಟ್ಟಾಕ್ಬಿಟ್ಟವ್ರೆ. ಸ್ಕೂಲ್ಗೆ ಹೋಗೋಕ್ಕೆ ಅವನು ಅರವಿಂದ್ ಅಮ್ಮ ಯೂನಿಫಾರ್ಮ್ ತೊಳಿ, ಅದು ತೊಳಿ, ಇದು ತೊಳಿ ಅಂತಿರ್ತಾನೆ. ಹಾಗಾಗಿ ಇವತ್ತು ಸ್ವಲ್ಪ ಬಟ್ಟೆಗಳೆಲ್ಲ ತೊಳೆದು ಬಿಡೋಣ ಅಂತಂದು ಬೆಳಿಗ್ಗೆನೇ ನಾನು ವಾಷಿಂಗ್ ಮಿಷನ್ಗೆ ಹಾಕಿ ಬಟ್ಟೆಗಳೆಲ್ಲ ನೋಡ್ರಿ ಮಕ್ಕಳವೇ ಎಲ್ಲ ತೊಳೆದಿದ್ದೀನಿ ಇವತ್ತು. ಒಂದೊಂದು ದಿನ ಒಬ್ಬೊಬ್ರದ್ದು ಆ ರೀತಿ ತೊಳಿತಾ ಹೋದರೆ ಚೆನ್ನಾಗಿ ಬೇಗ ಆಯಿತು ಅನ್ನೋ ಒಂದು ಫೀಲ್ ಬರುತ್ತೆ ನನಗೆ. ಅದು ಮುಂಚೆಯಿಂದಲೂ ಅದೇ ರೀತಿನೇ ನಾನು ಮಾಡೋದು. ಏನೋ ಬಟ್ಟೆ ಸ್ವಲ್ಪ ಇದ್ದಾವೆ ಅಂದಾಗ ಎಲ್ಲ ಮಿಕ್ಸ್ ತೊಳೆದು ಬಿಡ್ತೀನಿ, ಇಲ್ಲ ಅಂದರೆ ಒಂದೊಂದು ದಿನ ಒಬ್ಬೊಬ್ರು ತೊಳೆದಾಕ್ಬಿಡ್ತೀನಿ. 4 ದಿನ ತೊಳೆದ್ರೆ 4 ದಿನದ್ದು ಮುಗ್ದೋಗುತ್ತೆ. ಹಾಗೆ ಮಕ್ಕಳದೇನೋ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಇದೆ ಹೇಳ್ರಿ, 2 ದಿನ ತೊಳಿಬೇಕು ಇವ್ರದೇನೆ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ತಂತಿಗೆ ಹಾಕಿದ್ದೀನಿ, ಪಕ್ಕದ ಮನೆ ಹತ್ರ ಒಂದು ತಂತಿಗೆ ಹಾಕಿದ್ದೀನಿ ಆಗ್ಲೇ. ಇಷ್ಟು ಬಟ್ಟೆಗಳೆಲ್ಲ ತೊಳೆದು ಈಗ ಕ್ಲಿಪ್ಸ್ ಎಲ್ಲ ಹಾಕ್ತಾ ಇದ್ದೀನಿ, ಬಟ್ಟೆ ಕ್ಲಿಪ್ಸ್ ಎಲ್ಲ. ಈಗ ಗಾಳಿ ಜಾಸ್ತಿ, ಬಿಸಿಲು ಕಡಿಮೆ, ಇನ್ನೊಂದು ಅವಾಗವಾಗ ಹಂಗೆ ಮಳೆನೂ ಬರುತ್ತೆ, ಬಟ್ಟೆನೂ ಸ್ವಲ್ಪ ಕಡಿಮೆನೇ ಒಣಗೋವಂಥದ್ದು. ಇನ್ನೊಂದು ನಮ್ಮ ಮನೆ ಮುಂದೆ ಈ ಥರ ಏನೂ ಇಲ್ಲ ಪ್ಲೇಸ್, ನೆನೆದೇ ಇರೋ ಪ್ಲೇಸ್ ಇಲ್ಲ. ಅಲ್ಲಿ ಕಟ್ಬಿಟ್ಟು ಹಾಕೋಣ ಅಂದರೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಒಂದು ತಂತಿ ಅಲ್ಲಿ ಮನೆ ಮುಂದೆ ಕಟ್ಸಿದ್ದೀನಿ, ಅದ್ರ ಮೇಲೆ ಹಾಕಬೇಕು. ಇನ್ನೊಂದು ತಂತಿ ನಾನು ಅವರು ಪಕ್ಕದ ಮನೆ ಹತ್ರ ಹಾಕಿ ಬಂದಿದ್ದೀನಿ. ಅಲ್ಲೇ ನೆನೆಯಲ್ಲ, ಶೀಟ್ಸ್ ಎಲ್ಲ ಹಾಕಿದ್ದಾರೆ ಅವರು. ಹಾಗಾಗಿ ಸ್ವಲ್ಪ ಹಂಗೆ ಒಣಗಲಿ, ಅಲ್ಲಿ ಗಾಳಿಗೆ ಚೆನ್ನಾಗಿ ಹರ್ಕೊಂತವೆ ಅಂತ ಹಾಕಿ ಬಂದೆ. ನೋಡಿ ಇನ್ನೊಂದು ಬಕೆಟ್ ಅಷ್ಟು ಹಾಕಿದ್ದೀನಿ. ಫೈನಲಿ ಬಕೆಟ್ ಹಾಕ್ಬಿಟ್ಟು ಇನ್ನು ನೆಕ್ಸ್ಟ್ ಬಟ್ಟೆಗಳು ನಾನು ನಾಳೆ ತೊಳೆಯೋಣ ಅಂತಂದು ಇಲ್ಲಿಗೆ ಎಂಡ್ ಮಾಡಿದೆ ಬಟ್ಟೆ ತೊಳೆಯೋದು. ಅಷ್ಟು ನೀರು ಆಗಲೇ ಬಿಟ್ಟಿದ್ದೀನಿ ಹೇಳ್ರಿ, ಅದ್ರ ತುಂಬ ಹಾಕಿದ್ದೆ ನೀರು. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಕೊಡುತ್ತೆ ಡೈಲಿ ವೇರ್ ಬಟ್ಟೆಗಳೆಲ್ಲ. ವಾಷಿಂಗ್ ಮಿಷಿನ್ ಇದು ತೊಗೊಂಡಿಲ್ಲ ಅಂದಿದ್ರೆ ಇನ್ನೂ ನನ್ನ ಪಾಡು ಏನಿರೋದು ಏನೋ ಗೊತ್ತಿಲ್ಲ ಆಗಲಿ. ಯಾಕಂದರೆ ಮನೆ ಕೆಲಸನೇ ಆಗಿರ್ಬೋದು, ವೀಡಿಯೋಸ್ ಕೆಲಸ ತುಂಬ ರಿಸ್ಕ್ ಇರುತ್ತೆ. ವೀಡಿಯೋಸ್ ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಹಿಂದೆ ಕಷ್ಟ ಎಷ್ಟಿರುತ್ತೆ ಅಂತ. ಕಷ್ಟ ಆದರೆ ಬಿಟ್ಬಿಡು, ಏನಕ್ಕೆ ಮಾಡ್ತೀಯ ಅಂತ ಸ್ವಲ್ಪ ಜನ ಕಾಮೆಂಟ್ ಮಾಡ್ತಾರೆ. ಯಾವುದು ಬಿಡೋಕ್ಕಾಗಲ್ಲ ಕಷ್ಟ ಅಂತ. ಈಗ ಜೀವನನೇ ಒಬ್ಬೊಬ್ರಿಗೆ ಕಷ್ಟ ಆಗ್ಬಿಟ್ಟತ್ತೆ, ಹಂಗಂತ ಜೀವನನೇ ಬಿಟ್ಟೋಗಲ್ಲ ಯಾರೂ. ಇರೋದನ್ನ ಇರೋಷ್ಟು ದಿನ ಫೇಸ್ ಮಾಡಿ ಹೋಗ್ಬೇಕು. ಅದರಲ್ಲಿ ನಾನು ಒಂದು ಸ್ವಲ್ಪ ಕಷ್ಟ ಪಡ್ತಾ ಇದ್ದೀನಿ ಅಂದರೆ ವೀಡಿಯೋಸು ಮತ್ತು ಮನೆ ಕೆಲಸ ಎರಡೂ ಮೇಂಟೈನ್ ಮಾಡ್ಬೇಕಂದ್ರೆ ಕಷ್ಟ ಆಗ್ತಿದೆ. ಅದನ್ನು ಸ್ವಲ್ಪ ಈಗ ನನ್ನ ಸುಖ, ಒಳ್ಳೆ ದಿನಗಳು ಎಲ್ಲನೂ ಯಾವ ರೀತಿ ಶೇರ್ ಮಾಡ್ಕೊತೀನೋ ಹಾಗೆ ನನ್ನ ಕಷ್ಟ, ನನ್ನ ಏನು ಪ್ರಾಬ್ಲಮ್ ಇದೆ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಬರೀ ಒಳ್ಳೇದೇ ಶೇರ್ ಮಾಡಬೇಕು ಅಂತ ಏನಿಲ್ವಲ್ಲ. ಸೊ ನೀವು ನಮ್ಮವರು ಅಂತ ಅಂದಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ನನ್ನ ಪ್ರತಿ ಕಷ್ಟ, ಸುಖ, ದುಃಖ ಎಲ್ಲನೂ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗಾಗಿ ಇದೊಂದು ಸ್ವಲ್ಪ ನನಗೆ ಕಷ್ಟ ಆಗ್ತಿದೆ ಅಂತಂದು ಹೇಳಿದೆ. ಹಾಗೆ ನಾನು ರೋಜಾ ಏನು ಮಾಡಿದ್ವಿ, ನೇರಳೆ ಹಣ್ಣಿನ ಗಿಡದ ಹತ್ರ ಬಂದಿದ್ದೀವಿ, ಮರದ ಹತ್ರ ನೇರಳೆ ಹಣ್ಣು ಹಾಯ್ಕೊಂಡು ಹೋಗೋಣ ಅಂತ. ಆದರೆ ಕೆಳಗಡೆ ನೋಡಿದ್ರೆ ಏನೋ ಅದು ತಿನ್ನೋಕ್ಕೆ ಚೆನ್ನಾಗಿಲ್ಲ, ಎಲ್ಲ ಮಣ್ಣಾಗ್ಬಿಟ್ಟಿದೆ. ಅದಕ್ಕೆ ಮರ ಹತ್ತಿದ್ರು ಹುಡುಗರು ಒಂದಿಬ್ರು, ನಮ್ಮ ಮನೆಯವ್ರನ್ನ ಕರ್ಕೊಂಡು ನಾವು ಬಂದ್ವಿ. ಇದಂತೂ ಫುಲ್ಲು ಸ್ವೀಟಾಗಿರುತ್ತೆ ತಿನ್ನೋಕ್ಕೆ.
ರೋಜಾ ನಾನು ಹೊರಗಡೆ ಕೆಲಸ ಮಾಡ್ತಾ ಇದ್ರೆ ಬಾರಕ್ಕ ಹೋಗೋಣ, ಬಾರಕ್ಕಲ್ಲೆಲ್ಲ ಕಿತ್ಕೊಂತವ್ರೆ. ಅಂದರೆ ನಾವು ಬರೋದಕ್ಕೂ ಮುಂಚೆ ಒಂದಿಬ್ಬರು ಹತ್ಬಿಟ್ಟು ಕೆಳಗಡೆ ಲೇಡೀಸ್ ಎಲ್ಲ ಫುಲ್ ಟಾರ್ಪಲ್ ಎಲ್ಲ ಹಿಡ್ಕೊಂಡು ಸುಮಾರು ಅಂದರೆ ಒಂದು ಏಳೆಂಟು ಟಬ್ಬಷ್ಟು ಕಿತ್ಬಿಟ್ಟವ್ರೆ. ಅಂದರೆ ಇದು ಚೆನ್ನಾಗಿ ಹಿಡಿದ್ಬಿಟ್ಟೈತೆ, ಒಂಥರ ಜಂಬ್ ನೇರಳೆ ಹಣ್ಣು ಅಂತಾರಲ್ಲ ಹಂಗೆ ಫುಲ್ ಸ್ವೀಟಾಗಿದ್ದಾವೆ, ತಿನ್ನೋದಕ್ಕೆ ಭಾಳ ಚೆನ್ನಾಗಿದ್ದಾವೆ. ಹಾಗಾಗಿ ನಾವು ಬರೋಕ್ಕೂ ಮುಂಚೆ ಫುಲ್ ಎಲ್ಲ ಕಿತ್ಕೊಬಿಟ್ಟವ್ರು ಆಗಲೇ ನೋಡ್ಬೋದು, ಕೆಳಗಡೆ ಎಲ್ಲ ಎಷ್ಟೊಂದು ಬಿದ್ದು ವೇಸ್ಟ್ ಆಗಿಬಿಟ್ಟವೆ. ಹಾಗೆ ಬಾರಕ್ಕ ಈಗಲೂ ಕೀಳ್ತವ್ರು ಬಾರಕ್ಕ ಅಂದ್ಲು, ಅದಕ್ಕೆ ಎದ್ದು ಬಂದೆ. ಅವಳಿಗೆ ತುಂಬ ಇಷ್ಟ ಈ ನೇರಳೆಹಣ್ಣು ಬಾರೆಹಣ್ಣು ಈ ಥರ ಎಲ್ಲ ತುಂಬ ಚೆನ್ನಾಗಿ ತಿಂತಾ ಇರ್ತಾಳೆ. ನಾನು ಜಾಸ್ತಿ ತಿನ್ನೋಕೆ ಹೋಗಲ್ಲ, ಸುಮಾರು ಅಂದರೆ ಒಂದು ಇಡಿಯಷ್ಟು ತಿನ್ಬೋದು ಅಷ್ಟೇ, ಕೆಮ್ಮು ಬಂದ್ಬಿಡುತ್ತೆ ನಂಗೆ ಜಾಸ್ತಿ. ಅವಳು ಪರವಾಗಿಲ್ಲ, ನಮ್ಮ ರೋಜಾ ಸಖತ್ತಾಗಿ ತಿಂತಾಳೆ ಯಾವಾಗ್ಲೂ. ಇರಲಿ ಚೆನ್ನಾಗಿದ್ದಾವೆ ಸ್ವೀಟ್ ಅಂತ ಅವಳ ಕಾಟಕ್ಕೆ ಬಂದಿದ್ದಾಯಿತು. ನಾನು, ರೋಜಾ, ಲಾಸ್ಯ ಮತ್ತು ನಮ್ಮ ಮನೆಯವರು. ಹುಡುಗರಿಬ್ಬರು ಮೇಲೆ ಮರ ಹತ್ತಿದ್ದಾರೆ, ನಂಗೆ ಗೊತ್ತಿರೋ ಅಂಥ ಹುಡುಗ್ರೇನೆ ಅವರು. ಈ ಮರ ಏನಂದರೆ ಫುಲ್ಲು ಕರೆಂಟ್ ಲೈನ್ಗೆ ತಾಕ್ತಾ ಐತೆ, ಅದಕ್ಕೋಸ್ಕರ ಇದನ್ನು ಫಸ್ಟ್ ಕಟ್ ಮಾಡಿಸ್ಬೇಕಂತ ಈ ಮನೆಯವರು. ಇನ್ನೇನು ಕಟ್ ಮಾಡಿಸ್ತೀವಿ, ಕಿತ್ಕೊಂಡು ಹೋಗ್ರಿ ಎಲ್ಲ ಅಂತಂದು ಹೇಳ್ತಾ ಇದ್ರು. ಅದಕ್ಕೆ ಸರಿ ಅಂತಂದು ಹೇಳ್ಬಿಟ್ಟು ಒಂದು ಕೊನೆ ಗೊನೆ ಥರ ಎಲ್ಲ ಮುರಿತಾ ಇದ್ರು ಹುಡುಗರು, ಅವೆಲ್ಲ ಮುರಿದು ಕೊಡ್ತೀವಿ ಅಂತಂದು. ನಮ್ಮ ಮನೆಯವ್ರು ಇಲ್ಲಿ ಫ್ರೆಶ್ ಆಗಿ ಬೀಳ್ತಾ ಇರ್ತಾವಲ್ಲ ಹೊಸ್ದಾಗಿ ಮರದಾಗ್ಲಿಂದ ಗಾಳಿ ಬೀಸಿದಾಗ ಅವನ್ನೆಲ್ಲ ಆಯ್ಕೊಂಡು ಲಾಸ್ಯಾಗ ಒಂದು ಸ್ವಲ್ಪ ಕೊಡೋದು, ಅವರು ಸ್ವಲ್ಪ ತಿನ್ನೋದು. ಹಂಗೆ ನೋಡ್ರಿ, ಹಳ್ಳೀಲಿದ್ರೆ ಈ ರೀತಿ ನೇರಳೆಹಣ್ಣಿನ ಮರದ ಹತ್ರ ಹೋಗೋದು, ಬಾರೆಹಣ್ಣಿನ ಮರದ ಹತ್ರ ಹೋಗೋದು, ಇಲ್ಲ ಇದು ನಾವು ಕಡಲೆಕಾಯಿ ಬೆಳಿತೀವಲ್ಲ ಅಂಥ ಟೈಮಲ್ಲಿ ಬಾದಾಮಿ ಅಂದರೆ ಬಡವ್ರ ಬಾದಾಮಿ ಕಡಲೆಕಾಯಿ ಅಂತಾರಲ್ಲ, ಸೊ ಅದು ಬೆಳೆದಾಗಂತೂ ಹಸಿ ಕಡಲೆಕಾಯಿ ಹೊಲಗಳಲ್ಲಿ ಹೋಗ್ಬಿಟ್ಟು ಕಿತ್ಕೊಂಡು ಬರೋದು, ಸೊಪ್ಪು ಈ ಥರ ಎಲ್ಲ ಚೆನ್ನಾಗಿರುತ್ತೆ. ಹಳ್ಳಿ ಜೀವನ ಶೈಲಿನೇ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಇದೆಲ್ಲ ಸಿಟಿಲಲ್ಲಿ ನೋಡೋಕೆ ಸಾಧ್ಯ ಇಲ್ಲ, ಈ ಥರ ಹೋಗ್ಬಿಟ್ಟು ಆಯ್ಕೊಂಡು ಬಂದು ತಿನ್ನೋದು ಅದೆಲ್ಲ ಇಲ್ಲ, ದುಡ್ಡಿಗೆ ತಗೊಂಡು ತಿನ್ನೋದು ಅಷ್ಟೇ ಸ್ಟ್ಯಾಂಡರ್ಡಾಗೆ. ನಮ್ಮ ಹಳ್ಳೀಲಿ ಆ ಥರ ಎಲ್ಲ ಮಣ್ಣಲ್ಲಿ ಬಿದ್ದಿರೋವನ್ನ ತಗೊಂಡು ತೊಳ್ಕೊಂಡು ತಿಂದ್ಬಿಡ್ತೀವಿ ನಾವು. ಹಂಗೆ ಏನಂದರೆ ಮರ ಹತ್ತಿದ್ರಲ್ಲ ಫ್ರೆಶ್ ಆಗಿ ಸಿಗ್ತವೆ ಅಂತ ವೆಯ್ಟ್ ಮಾಡ್ತಾ ಇದೀವಿ. ಅವ್ರು ಏನಾದರೂ ಹತ್ತಿಲ್ಲ ಅಂದರೆ ಕೆಳಗಡೆ ಇರೋವೆಲ್ಲ ಒಳ್ಳೊಳ್ಳೆ ವಾರಿಸ್ಕೊಂಡು ಹೋಗ್ಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕಿ ಚೆನ್ನಾಗಿ ಉಪ್ಪಾಕಿ ತೊಳೆದು ತಿಂದ್ಬಿಡ್ತಾ ಇದ್ವಿ. ನಾವು ಮುಂಚೆಯಿಂದಲೂ ಅದೇ ರೀತಿ ಹೇಳ್ರಿ, ಸೊ ನಾವೇನು ಇಲ್ಲದೆ ಇರೋದೆಲ್ಲ ನಾನು ಹೇಳೋಕ್ಕೂ ಹೋಗಲ್ಲ. ಏನಿದ್ರೆ ಅದು ಮಾತಾಡ್ತೀನಿ, ಏನಿದ್ರೆ ಅದು ಹೇಳ್ತೀನಿ ನಿಮಗೆ. ನೋಡಿ ಇಷ್ಟೊಂದು ಕಿತ್ಕೊಂಡಿದ್ದಾರೆ, ಎಲ್ಲ ಚಿಕ್ಕ ಚಿಕ್ಕ ಕೊನೆಗಳ ಥರ ಮುರ್ಕೊಂಡವ್ರೆ. ಅದೇ ಮರ ಕಟ್ ಮಾಡ್ತಾರಲ್ಲ ಅದಕ್ಕೋಸ್ಕರ ಈ ರೀತಿ ಮುರಿದಿರೋದಿಲ್ಲ, ಅಂದರೆ ಮುರಿಯೋಕೆ ಹೋಗಲ್ಲ. ಆ ರೀತಿ ನೀಟಾಗೆಲ್ಲ ಬಿಡಿಸ್ಕೊಂಡು ಒಂದು ಕವರ್ಗೆ ತಿಂತಾರೆ ಯಾರ್ಯಾಗಿರ್ಬೋದು ನಮ್ಮ ಸೈಡ್ ಅಷ್ಟೇ. ಸೊ ನೋಡಿ ಅದರಲ್ಲಿ ದೊಡ್ಡ ದೊಡ್ಡವೇನು ಕಿತ್ಕೊಂಡು ಕೊಡ್ತಾವನೆ ತಿನ್ಕೊಂಡು, <laughs> ಭಾಳ ಸ್ವೀಟ್ ಇದ್ವು. ಹಾಗೆ ಅದರಲ್ಲಿ ನನಗೆ ಎಲ್ಲ ಅಂತ ಕೊಟ್ಟರು. ಇನ್ನೊಂದು ಸ್ವಲ್ಪ ನಾವು ಕಿತ್ಕೊತೀವಿ, ನೀವು ತಗೊಂಡೋಗ್ರಿ ಮನೆಗೆ ಅಂತಂದು ಹೇಳಿದ್ರು. ಅದನ್ನು ತಗೊಂಡು ನಾನು ಒಂದು ಸ್ವಲ್ಪ ಕೊಡು ಸಾಕು, ಇನ್ನಿರೋ ನೀನೇ ತಗೋ ಅಂತಂದ್ರೆ ನಮ್ಮ ಮನೆಯವ್ರು ಇದ್ರಲ್ಲ ಅವರು ಮರನೇ ಹತ್ತವ್ರೆ, ಅವನ್ನೆಲ್ಲ ಕಿತ್ಕೊಂತಾರೆ, ನೀನು ಇಸ್ಕೋ ಎಲ್ಲ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ಎಲ್ಲ ತಗೊಂಡು ಬರ್ತೀವಿ, ತಗೊಂಡು ಹೋಗಕ್ಕೆ ನಾವು ಕಿತ್ಕೊಂತೀವಿ ಅಂತ ಹೇಳಿದ್ರು. ಸರಿ ಅಂತಂದು ಹೇಳ್ಬಿಟ್ಟು ಈಗ ತಗೊಂಡು ಮನೆಗೆ ಹೋಗೋಣ ಅಂತ ನಾವು ಹೋಗ್ತಾ ಇದ್ದೀವಿ. ಇನ್ನೂ ಮೇಲ್ಗಡೆ ಹತ್ತಿದ್ರಲ್ಲ ಹುಡುಗರು, ಅವ್ರು ಇದ್ದಾರೆ. ಅದಕ್ಕೆ ಅವನು ಎಲ್ಲ ತಗೊಂಡೋದ್ರು ಅಕ್ಕವರು, ನೀನು ಇನ್ನೊಂದು ಸ್ವಲ್ಪ ಜಾಸ್ತಿ ಕಿತ್ಕೋ ಅಂತಂದು ಹೇಳ್ತಾ ಇದ್ರು. ನೋಡ್ರಿ ಅಷ್ಟು ದೊಡ್ಡ ಮರ, ಕೊನೆಗೊನೆಗೂ ಗುಚ್ಚು ಗುಚ್ಚು ಥರ ಹಿಡಿದ್ಬಿಟ್ಟೈತೆ, ಭಾಳ ಸ್ವೀಟಾಗಿದ್ವು ತಿನ್ನೋಕ್ಕೆ. ಹಾಗೆ ಇಲ್ಲಿ ಇನ್ನೊಂದು ಹೆಣ್ಣು ಹುಡುಗರು ಇದ್ರು ಆ ಕಡೆ, ಅವರು ಹೋಗ್ಬಿಟ್ಟು ಈಗ ಇಸ್ಕೊಂಡು ಬರೋಕ್ಕೆ ಅಂತ ಹೋಗ್ತಿದಾರೆ ನಾವು ಹೋದ್ಮೇಲೆ. ನೋಡಿ ಇಲ್ಲಿಂದ ನಾನು ಲಾಸ್ಯ ರೋಜಾ ಮನೆಗೆ ಹೋಗ್ತಾ ಇದೀವಿ. ಅವನ್ನೆಲ್ಲ ಬಿಡಿಸ್ಬಿಟ್ಟು ಈಗ ತೊಳೆದು ತಿನ್ನೋ ಕೆಲಸ ನಮ್ಮದು.
ನೋಡಿ, ಚೆನ್ನಾಗಿರುತ್ತಲ್ಲ ಹಿಂಗೆ ದೊಡ್ಡ ಮರ ಐತೆ. ಏನಂದರೆ ಅದು ಪಾಪ ಕರೆಂಟ್ ಲೈನ್ಗೆ ತಾಕ್ತೈತೆ. ಅದು ಸುಮ್ಮನೆ ಪ್ರಾಬ್ಲಮ್ ಮುಂಚೆ ಅಂದರೆ ಮುಂದಕ್ಕಾದ್ರೂ ಪ್ರಾಬ್ಲಮ್ಮೇ ಅಂತಂದು ಹೇಳ್ಬಿಟ್ಟು. ನಿತಿನ್ ನೋಡ್ರಿ ಊಟ ಮಾಡ್ತಾ ಇದ್ದ, ಈಗ ಅವನು ಹೋಗ್ತಾನೆ. ಅವ್ನ ಫ್ರೆಂಡ್ಸೇ ಹತ್ತಿರೋದು, ಹಾಗಾಗಿ ಈಗ ಅವನು ಹೋಗ್ಬಿಟ್ಟು ಇಸ್ಕೊಂಡು ಬರೋದು. <laughs> ತಿಂತ ಓಡಾಡ್ತಾರೆ ಹುಡುಗರು. ಈಗ ಅವ್ರು ಹೋದ್ಮೇಲೆ ನಾವು ಒಳಗಡೆ ಹೋಗ್ಬಿಟ್ಟು ಅದು ಸ್ವಲ್ಪ ಅದನ್ನೆಲ್ಲ ಕ್ಲೀನ್ ಮಾಡೋಣ ಅಂತಂದು. ಮಾನ್ವಿಕನ್ಗೆ ಇನ್ನೂ ಸ್ಕೂಲ್ ಬಿಟ್ಟಿಲ್ಲ, ಅವನಿಗೆ ಬಿಟ್ಟರೆ ಅಂತೂ ಅವನು ಫುಲ್ ಖುಷಿ ಇವೆಲ್ಲ ನೋಡಿಬಿಟ್ರೆ. ಅವ್ನ ಪಾಪ ಅಲ್ಲಿ ಟಾರ್ಪಲ್ಲು ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಆ ಟಾರ್ಪಲ್ ಕೆಳಗಡೆನೆ ಅದ್ರ ಮೇಲೆ ಬಿದ್ದಿರವು ಅಲ್ಲೇ ಕುತ್ಕೊಂಡಿದ್ದು. ಬಿದ್ದಂಗೆಲ್ಲ ಕವರಲ್ಲಿ ಹಾಕೊಂಡು ಹಾಯ್ಕೊಂಡು ಒಂದು ದಿನ ಫುಲ್ ಅಲ್ಲೇ ಕುತ್ಕೊಂಡ್ರೆ ಅವನು. ಪಾಪ ಅನ್ಸೋದು ಅವ್ನು ನೋಡಿದ್ರೆ. ಇವತ್ತು ಇವನ್ನೆಲ್ಲ ಬಿಡಿಸಿರ್ತೀನಿ, ಅರವಿಂದನಿಗೂ ಮತ್ತು ಮಾನ್ವಿಕನಿಗೆ ಇಬ್ಬರಿಗೆ ಇವಿಷ್ಟು ಚೆನ್ನಾಗಿ ತಿನ್ನಲಿ ಅಂತಂದು ಹೇಳ್ಬಿಟ್ಟು ಈಗ ನಾನು ರೋಜಾ ಎಲ್ಲ ನೀಟಾಗಿ ಬಿಡಿಸಿರ್ತಾ ಇದೀನಿ ನೋಡಿ. ಲಾಸ್ಯ ಅಂತೂ ಫುಲ್ಲು ಖುಷಿಯಾಗ್ಬಿಟ್ಟವಳೆ ಇವತ್ತು. ಅಷ್ಟು ಚೆನ್ನಾಗಿರುತ್ತೆ ನೇರಳೆಹಣ್ಣು ತಿನ್ನೋದಕ್ಕೆ. ಅದೇನೋ ಮಕ್ಕಳಿಗೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ವೇರ್ ಮಾಡಿರುವಂಥ ಡ್ರೆಸ್ ಅಂತೂ ತುಂಬ ಜನ ಕೇಳ್ತೀರಾ, ಇನ್ಸ್ಟಾದಲ್ಲೂ ಅಷ್ಟೇ ಯೂಟ್ಯೂಬಲ್ಲೂ ಅಷ್ಟೇ, ಎಲ್ಲಿ ತೊಗೊಂಡಿದ್ದು ಹೇಳಿ ಹೇಳಿ ಅಂತ. ಅದು ಟೀ ಶರ್ಟು, ಕೆಳಗಡೆ ಪ್ಲಾಜೋ ಪ್ಯಾಂಟ್ ಟೈಪ್. ಅದು ನಾನು ಸ್ಕರ್ಟ್ ಟೈಪ್ ಕೇಳಿದ್ದೆ, ಆದರೆ ಸ್ಕರ್ಟ್ ಇಲ್ಲ ಅಂತಂದು ಹೇಳ್ಬಿಟ್ಟು ನೈಋತ್ಯ ಫ್ಯಾಷನ್ ಪಾಗೋಡದಲ್ಲಿದ್ರಲ್ಲ, ಸೊ ಅವರು ನನಗೆ ಇದು ಕೊಟ್ಟಿರೋವಂಥದ್ದು. ಭಾಳ ಚೆನ್ನಾಗಿದೆ ಪ್ಯಾಂಟ್ ಇದು, ಪ್ಲಾಜೋ ಥರ ಬರುತ್ತೆ, ಅಗ್ಲ ತೋಳು ಬರುತ್ತೆ. ಏನಂದರೆ ಅವರಿಲ್ಲ ಈಗ, ಅವ್ರು ಬೆಂಗಳೂರು ಸೆಟ್ಲ್ ಆಗಿದ್ದಾರೆ. ಇಲ್ಲ ಅಂದಿದ್ರೆ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ತರೋರು ಅವರು. ನನಗೆ ಅವ್ರ ಕಲೆಕ್ಷನ್ ತುಂಬ ಚೆನ್ನಾಗಿ ಇಷ್ಟ ಆಗೋದು ಮೇಯ್ನ್ ಹೇಳ್ಬೇಕಂದ್ರೆ. ಅವ್ರಿಗಿಲ್ಲ, ಇಲ್ಲಾಂದರೆ ಹೇಳ್ತಾ ಇದ್ದೆ, ಅವ್ರ ನಂಬರ್ ಕೊಡ್ತಾ ಇದ್ದೆ, ಹೋಗಿ ಅಲ್ಲಿಗೆ ಸಿಗ್ತವೆ ಅಂತ. ಅದಕ್ಕೋಸ್ಕರ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಲಾಸ್ಟಲ್ಲಿ ನೀರೆಲ್ಲ ಚೆಲ್ತಾ ಇದ್ಲು, ಹಾಗಾಗಿ ನಮ್ಮ ಮನೆಯವ್ರು ಬೈದ್ಬಿಟ್ರು ಅವಳ. ಅದಕ್ಕೆ ಆ ಕಡೆ ಹೋಗಿ ಸೈಲೆಂಟಾಗಿ ನಿಂತ್ಕೊಂಡ್ಲು ನೋಡಿ. ನಾನು ಇನ್ನೊಂದು ಸ್ವಲ್ಪ ಜಾಸ್ತಿ ಬೈದಿದಿ ಅಂತ ಇಟ್ಕೊ, ಅವಳು ಹೋಗ್ಬಿಡ್ತಾಳೆ ಮನೆಗೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅದಕ್ಕೆ ಮೂತಿ ಹಿಂಗೆ ಮುಂದೆ ಚಾಚ್ಕೊಂಡು ಕುತ್ಕೊಂಡವಳೆ ಅಲ್ಲಿ. ಮಂಡಿ ಮೀರು.
ಯಾಕಜ್ಜಿ ತರ್ಕೊಂಡು ಇದ್ದೆ? ಅದೇನಜ್ಜಿ?
ನಾನು ನನಗೆ ಮೋಸ ಮಾಡ್ತಾರಂತ
ಮನೆ ಹಂಗೆ ಪಾಪ ಮೋಸ ಮಾಡ್ತಾರೆ. ರಿನ್ ಸೋಪ್ ಕೊಟ್ಟಿದೆ.
ಅದಕ್ಕೆ ನೀನು ತೋರ್ಸೋಣ ಅಂತ ಮಾತಕ್ಕೋದೆ ಬಾಟ್ಲಾಕಿತ್ತು.
ಇಲ್ಲ. ಒಂದ್ ಎರಡು ಮೂರು ದಿನ.
ನೇರಳೆ ಹಣ್ಣು ಇದು.
ಹ್ಮ್.
ಉಪ್ಪು.
ಒಂದೇ ಅದ್ಕಳೆ, ಅದು ಒಂದಕ್ಕೋಸ್ಕರ ಅಷ್ಟೊಂದು ನೀರು ಯಾಕೆ ಹೊತ್ಕೊಂಡು ಹೋಗ್ತೀಯ? ಇದ್ರಕ್ಕೆ ಅದ್ಕೊಂಡು ತೊಳ್ಕೊಳ್ಳಿ ಎಲ್ಲ. ಆ ಚಂಬಕ್ಕೆ ಹೇಳ್ತೀನಿ, ಅಲ್ಲಿ ಅದ್ ಹತ್ಕೊಂಡು ಅಲ್ಲೇ ತೊಳ್ಕೊಂಡು ತಿನ್ಲಿ ಅವರು.
ಬಂಗಾರಿ ಕೊಟ್ನೆ.
ಬಾರೋ, ಮಸ್ತ್ ಆಗಿದಾವ ಇಲ್ಲಿ. ಓಹೋ.
ಹಾಕೊಡಮ್ಮ, ಕೊಡಿ, ಒಳ್ಳೆ ಕಿತ್ಕೊಡ್ತೀನಿ ಇರೋದು.
ಯಾಕೆ ನನ್ನ ಮಗ ಇನ್ನೊಂದೆರಡು ಕೊಡೋದು ಬಿಟ್ಟು ಕಿತ್ತಿರ್ಲಿಲ್ಲ ಇನ್ನ?
ಅವರು ಕೀಳ್ಬೇಕಂದ್ರೆ ಜಾಸ್ತಿ ಹೊತ್ತು ಆಗ್ತೇನೆ. ಮನಿ ನೀವೆಲ್ಲ ಕೆಂದಿವನು ಚೆನ್ನಾಗಿಲ್ಲ ನೋಡು, ಕಾಯಿ ಕಾಯಿ ನೋಡು.
ತಿನ್ನು ಮನಿ.
ಬೇಡ, ಸಾಕ ಸಾಕು ಜಮ್ನಕ್ಕಕ್ಕ.
ನಿನ್ಗೆ ಎಷ್ಟು ಬೇಕು ಅಷ್ಟು ಹಾಕ ಮನಿ ಕವರ್ನಾಕ.
ನಾನು ಅಂತ.
ಏಯ್, ಕವರ್ನಾಕ ಹಾಕ. ನೋಡೋಣ ಎಲ್ಲಿಗೆ ಹಾಕಂತಾನೆ. ಹಾಗೆ ಮೊನ್ನೆ ತುಮಕೂರ್ಗೆ ಹೋಗಿದ್ನಲ್ಲ ವಿಡಿಯೋ ಮೇಲೆ, ಹಾಗಾಗಿ ಅಲ್ಲಿಂದ ಬರೋಷ್ಟರಲ್ಲಿ ಇಲ್ಲಿಗೆ ಒಂದು 1 ವೀಕ್ ಹಿಂದೆನೆ ನಾರ್ತ್ ಅವರು ಬಂದಿದ್ರು ಪಾರ್ಲರ್ಗೆ. ಹಾಗಾಗಿ ನನ್ನ ಫ್ರೆಂಡ್ಗೆ ಫೋನ್ ಮಾಡಿದೆ. ನನಗೆ ಏನಾಗಿದೆ ಅಂದರೆ, ಈ ಆದಷ್ಟು ಕೆಲಸ ನನ್ನ ಮೊಬೈಲಲ್ಲೇ ಆಗಿದೆ. 90% ನನ್ನ ಮುಕ್ಕಾಲು ದಿನ ಅನ್ನೋದು, ಒಂದು ದಿನದಲ್ಲಿ ಮುಕ್ಕಾಲು ಡೇ ಅನ್ನೋದು ಬರೀ ಮೊಬೈಲಲ್ಲೇ ವರ್ಕ್ ಮಾಡೋದೇ ನನ್ನ ಕೆಲಸ. ಇನ್ನು ಕಾಲು ದಿನ ಮಾತ್ರ ಮನೆ ಕೆಲಸ ಇದಿರುತ್ತೆ. ಅಷ್ಟೊಂದು ವರ್ಕ್ ಇರುತ್ತೆ ಮೊಬೈಲಲ್ಲಿ. ಮೊಬೈಲ್ ನೋಡಿ ನೋಡಿ ಏನಾಗಿದೆ, ನನಗೆ ಫುಲ್ಲು ತಲೆನೋವು ಇಟ್ಕೊಂಡಿದೆ. ಅದರಲ್ಲಿ ನಾನು ಚೆಕಪ್ ಮಾಡಿಸಿದ್ದೀನಿ, ಅವ್ರು ಸ್ಪೆಕ್ಸ್ ಎಲ್ಲ ಕೊಟ್ಟಿದ್ದಾರೆ, ಸ್ಪೆಕ್ಟ್ ಕೊಟ್ಟವ್ರೆ. ಅದನ್ನು ಏನು ಹಾಕೊಂಡ್ರು ನನಗೆ ಕಂಟ್ರೋಲ್ ಆಗ್ತಾಯಿಲ್ಲ. ಸೊ ಅದು ನೋಡ್ತೀನಲ್ಲ, ಡೈಲಿ ನೋಡ್ತೀನಲ್ಲ, ಹಾಗಾಗಿ ಅದಕ್ಕೆ ಬಂದಿದ್ದಾರೆ. ಹೆಡ್ ಮಸಾಜ್ ಆ ಥರ ಏನಾದರೂ ಮಾಡಿಸ್ಕೊಳಾಗಿದ್ರೆ ಮಾಡಿಸ್ಕೊ ಅಂತ ನನ್ನ ಫ್ರೆಂಡು ಫೋನ್ ಮಾಡಿದ್ದು. ಅದಕ್ಕೆ ನಾನು ಮಾಡ್ಸೋಣ ಅಂತ ಬಂದೆ. ಆ ಥರ ಹೆಡ್ ಮಸಾಜ್ ಎಲ್ಲ ಮಾಡಿಸ್ಬಿಟ್ರೆ ಫುಲ್ ರಿಲೀಫ್ ಅನ್ನೋದಾಗುತ್ತೆ. ಆ ಹುಡುಗಿ ಮಾಡಿದ್ಲು ಅಂದರೆ ಹೆಡ್ ಮಸಾಜು ನಿಜ ಕಳೆದೋಗ್ಬಿಟ್ಟೆ ಹಾಗೆ, ಅಷ್ಟು ಚೆನ್ನಾಗಿ ಹೆಡ್ ಮಸಾಜ್ ಮಾಡಿದ್ಲು. ಸೊ ಅದು ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ನನಗೆ ಒಂಥರ ನಿದ್ದೆ ಬಂದಂಗೆ ಆಗ್ಬಿಡ್ತು, ಹಂಗೆ ಫುಲ್ ಮತ್ತು ಬಂದಂಗೆ ಆಗೈತೆ. ಅಷ್ಟು ಚೆನ್ನಾಗಿ ಮಸಾಜ್ ಮಾಡಿದ್ಲು. ಹಾಗೆ ಈ ಕತ್ತತ್ರ ಎಲ್ಲ ಫುಲ್ಲು ಒಂಥರ ಮಸಾಜ್ ಮಾಡಿ ಪ್ರೆಸ್ ಮಾಡಿದ್ಲು. ಎಷ್ಟು ಆರಾಮ್ ಅನ್ನಿಸ್ತು ಅಂದರೆ ನನಗೆ ನಿಜ. ನಾವೀಗ ಮೇಯ್ನ್ ಏನು ಹೇಳ್ಬೇಕಂದ್ರೆ, ತಲೆಗೆ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ನೆಟ್ಟಿಗೆ ನಿಂತಿರ್ತೀವಲ್ಲ ಯಾವಾಗ್ಲೂ. ಸೊ ಅಂಥದ್ರಲ್ಲಿ ನಮಗೆ ಚೆನ್ನಾಗಿ ಆಗಲ್ಲ. ಅಂದರೆ ಫ್ರಂಟಲ್ಲಿ ಸ್ವಲ್ಪ ಹೇರ್ ಫಾಲ್ ಆಗೋದು, ಸ್ವಲ್ಪ ಸ್ಕ್ಯಾಲ್ಫ್ ಎಲ್ಲ ಕಾಣೋದು, ಈ ರೀತಿ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ಥರ ಫುಲ್ಲು ಹೆಡ್ ಮಸಾಜ್ ಎಲ್ಲ ಮಾಡಿಸ್ತಾ ಇದ್ರೆ, ಮಂತ್ಲಿ ಒಂದ್ಸ ಇಲ್ಲ 15 ಡೇಸ್ಗೆ ಒಂದ್ಸ ಈ ರೀತಿ ಮಾಡಿಸಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗೂ ಆಗುತ್ತೆ, ಮತ್ತು ಹೇರ್ ಗ್ರೋತ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ, ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ. ತಲೆನೋವು ಈ ಥರ ಇದ್ರೂ ಅದೂ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಇದು ತುಂಬ ಇಂಪಾರ್ಟೆಂಟು ಹೆಡ್ ಮಸಾಜ್ ಅನ್ನೋದು. ಮನೆಯಲ್ಲಿ ಆಗಿರ್ಬೋದು, ಆ ರೀತಿ ಹೆಡ್ ಮಸಾಜ್ ಎಲ್ಲ ಮಾಡಿಸ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ ನಮಗೆ, ಕಣ್ಣಿಗಾಗಿರ್ಬೋದು, ತಲೆಗಾಗಿರ್ಬೋದು. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನನಗೇನೋ ಇದು ವರ್ಕೌಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ನೋಡ್ತಾ ಇರ್ಬೋದು, ನನ್ನ ಹೇರು ಸ್ವಲ್ಪ ತಿಕ್ಕಾಗೇ ಇರುತ್ತೆ, ಅಷ್ಟಾಗಿ ಏನು ತೆಳುವಿಲ್ಲ ನನ್ನ ಹೇರು. ಹೇರ್ ಫಾಲು ಅಷ್ಟಾಗಿ ಏನು ಆಗಲ್ಲ. ಏನಂದರೆ ನಾನೊಂದು 4-5 ಡೇಸ್ ಆಯಿಲ್ ಏನಾದರೂ ಹಚ್ಚಿಲ್ಲ ಅಂದರೆ ಆಗ ಆಗುತ್ತೆ. ಹಂಗಾಗಿ ನಾನೀಗ ಇವತ್ತು ಸ್ನಾನ ಮಾಡಿದ್ರೆ, ತಲೆ ಸ್ನಾನ, ನೆಕ್ಸ್ಟ್ ಡೇನೇ ನಾನು ಆಯಿಲ್ ಹಚ್ಚಬೇಕು. ಇಲ್ಲಾಂದರೆ ನನಗೆ ಒಂಥರ ಕರ್ಲಿ ಹೇರ್ಸ್ ಅಲ್ಲ, ಆ ರೀತಿ ಆಗ್ಬಿಡುತ್ತೆ. ನಾನು ಅದಕ್ಕೆ ಮುಂಚೆನೇ ಆ ರೀತಿ ಆಯಿಲೆಲ್ಲ ಹಚ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಹುಡುಗಿ ಹೆಡ್ ಮಸಾಜ್ ಎಲ್ಲ ಮಾಡಿಬಿಟ್ಟು ಅಲ್ಲಿ ತಲೆ ಹತ್ರ ಮತ್ತು ಕಣ್ಣತ್ರ ಆ ರೀತಿ ಮಸಾಜ್ ಮಾಡಿದ್ಲು. ಹಣೆ ಹತ್ರ ಎಲ್ಲನೂ ತುಂಬ ರಿಲೀಫ್ ಸಿಕ್ತು ನನಗಂತೂ. ಸೊ ಕೈಯಲ್ಲಿ ಏನೋ ಮ್ಯಾಜಿಕ್ ಇದೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ಲು. ಹಾಗೆ ಇದೆಲ್ಲ ಕಂಪ್ಲೀಟ್ ಆಗೋಷ್ಟರಲ್ಲಿ ನಿಜ ಅಂದರೆ ಒಂದು ಹಾಫ್ ಆನ್ ಅವರ್ ಮೇಲೇ ತೊಗೊಂಡ್ಲು. ಅಷ್ಟು ಚೆನ್ನಾಗಿ ಆಯಿಲೆಲ್ಲ ಹಚ್ಬಿಟ್ಟು ಕ್ಲೀನಾಗಿ ಮಸಾಜ್ ಮಾಡಿ ನನಗೆ ಬೆನ್ನ ಹತ್ರ ಎಲ್ಲ ಪ್ರೆಸ್ ಮಾಡಿದ್ದು ತುಂಬ ಇಷ್ಟ ಆಯಿತು. ಹಾಗೆ ಇದೂ ಅಷ್ಟೇ ಮಸಾಜ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ಲು, ನೋಡ್ತಾ ಇರ್ಬೋದು.
ಇವರು ಏಂಜಲ್ ಬ್ಯೂಟಿ ಸಲೂನ್ ಪಾಗೋಡದಲ್ಲಿ ವರ್ಕ್ ಮಾಡ್ತಿದ್ದಾರೆ. ಒಂದು ವೇಳೆ ನಮ್ಮ ಪಾಗೋಡ ಸೈಡ್ ಸುತ್ತಮುತ್ತವ್ರು ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ರೆ, ನಿಮಗೂ ಈ ಥರ ಬೇಕಂದರೆ ಒಂದು ವೇಳೆ ವಿಸಿಟ್ ಮಾಡಿ ಆರಾಮಾಗಿ. ನಾನು ಇದಾದಮೇಲೆ ಪೆಡಿಕ್ಯೂರ್ ಎಲ್ಲ ಮಾಡಿಸ್ದೆ, ಅದನ್ನು ಶೇರ್ ಮಾಡ್ಕೊತೀನಿ. ಅದನ್ನು ಅಷ್ಟೇ, ನನಗೆ ಕಾಲಲ್ಲಿ ಸ್ವಲ್ಪ ಇದಾಗಿದೆ, ನಾನು ಅದು ಶೇರ್ ಮಾಡ್ತಾ ಹೋಗ್ತೀನಿ ಮುಂದೆ. ಈಗ ಹೆಡ್ ಮಸಾಜ್ ಎಲ್ಲ ಆಯಿತು ನೋಡಿ. ಹೆಗಲು ಆ ಥರ ಎಲ್ಲ ಒತ್ಬಿಟ್ಟು ನನಗೆ ಕೂತು ಕೂತು ಆ ಬೆನ್ನೆಲ್ಲ ನೋವ್ತಾ ಇತ್ತು ಸುಮ್ಮನೆ. ಈಗ ವಿಡಿಯೋ ಎಡಿಟಿಂಗು ಇದೆಲ್ಲ ಸುಮಾರು ಅಂದರೆ ಒಂದು 8 ಅವರ್ ಅಷ್ಟಾದರೂ ನಾನು ಮಾಡ್ತಾನೆ ಇರ್ತೀನಿ ಯಾವಾಗ್ಲೂ ಇನ್ಸ್ಟಾಗ್ರಾಮ್ಗೆ, ಯೂಟ್ಯೂಬ್ಗೆ ಅಂತಂದು. ಅದಕ್ಕೋಸ್ಕರ ಬೆನ್ನೋವು ಸ್ವಲ್ಪ ಜಾಸ್ತಿ ಆಗಿದೆ ಈ ನಡುವೆ. ಅದಕ್ಕೆ ಇದು ಎಮ್ಮ ಮ್ಯಾಟ್ರಸ್ಸು ಅದನ್ನು ಬಂದಿದ್ದಾಯಿತು ಬೆಡ್ಡು. ಇದರಲ್ಲಿ ಇದನ್ನು ಜಾಸ್ತಿ ಆಗಿದೆ. ಅದಕ್ಕೆ ಆ ಹುಡುಗಿ ಆ ಥರ ಮಸಾಜ್ ಮಾಡೋದಕ್ಕೆ ಅಪ್ಪ ಒಂಥರ ಪೇಯ್ನ್ ಎಲ್ಲ ಫುಲ್ಲು ಹೊರಟೋಯ್ತೇನೋ ಅನ್ನೋ ಥರ ಆಯಿತು, ರಿಲೀಫ್ ಸಿಕ್ತು. ಅಲ್ಲಿಂದ ನೆಕ್ಸ್ಟ್ ಬಂದಿದ್ದು ನಾನು ಪೆಡಿಕ್ಯೂರ್ ಮಾಡ್ಸೋಣ ಅಂತಂದು. ಕಾಲು ಸ್ವಲ್ಪ ಫುಲ್ಲು ಪೇಯ್ನು ಆಗಿತ್ತು, ಮತ್ತು ಹಿಂಡಿಗಳೆಲ್ಲ ಒಂಥರ ಕ್ರ್ಯಾಕ್ಸ್ ಎಲ್ಲ ಬಂದಿತ್ತು. ಮತ್ತು ಇದು ಕಾಲಲ್ಲಿ ಎಡಗಾಲಲ್ಲಿ ನನಗೆ ಸ್ವಲ್ಪ ಗಂಟು ಥರ ಆಗಿದೆ ನಡುವೆ. ಅದು ನರ ಇರುತ್ತಲ್ಲ, ಅದೆಲ್ಲ ಗಂಟು ಕಟ್ಟುತ್ತಲ್ಲ, ಆ ಥರ ಚಿಕ್ಕದಾಗಿ ಇನ್ನೂ ಸ್ಟಾರ್ಟ್ ಆಗಿದೆ. ಅಂದರೆ ಮುಂಚೆನೇ ಇದರಲ್ಲಿ ನನ್ನ ಅರವಿಂದನ ಪ್ರೆಗ್ನೆಂಟಲ್ಲಿ ಆಗಿತ್ತು ಆ ರೀತಿ. ಅದು ಸ್ವಲ್ಪ ಜಾಸ್ತಿ ಆಗಿತ್ತಾಗ. ಅದು ಏನಾಯಿತು ಗೊತ್ತಿಲ್ಲ, ಡೆಲಿವರಿ ಆದಮೇಲೆ ನನಗೆ ಸ್ವಲ್ಪ ಕಡಿಮೆ ಆಯಿತು. ಈಗ ಒಂಚೂರಷ್ಟು ಹಂಗೆ ಉಳ್ಕೊಂಡೈತಲ್ಲ, ಅದು ಸ್ವಲ್ಪ ಪೇಯ್ನ್ ಅನಿಸುತ್ತೆ ನನಗೆ. ಅದಕ್ಕೆ ಈ ಥರ ಮಸಾಜ್ ಮಾಡಿಸೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗೂ ಆಗುತ್ತೆ, ಮತ್ತು ಅದು ಚೆನ್ನಾಗಿ ಗಂಟು ಅನ್ನೋದು ಹೊರಟೋಗುತ್ತೆ ಅಂತಂದು ಹೇಳ್ಬಿಟ್ಟು ಈ ರೀತಿ ಮಾಡಿಸ್ತೀನಿ ಈಗ 15 ಡೇಸ್ಗೆ ಒಂದ್ಸಾರಿ. ಈಗ ಮಕ್ಕಳು ಅವರು ಇಬ್ಬರು ಬಂದುಬಿಟ್ಟು ನಾರ್ತ್ ಅವರು, ಸೊ ಅವರೇ ಈಗ ಪೆಡಿಕ್ಯೂರ್ ಎಲ್ಲ ಮಾಡ್ಕೊಡೋದು. ಕಾಲು ಎಷ್ಟು ಪೇಯ್ನ್ ಇತ್ತು ಗೊತ್ತಾ ನನಗೆ, ಯಾವಾಗಲೂ ಓಡಾಡ್ಕೊಂಡು ವೀಡಿಯೋಸ್ ಮೇಲೆ ಹೊರಗಡೆ ಎಲ್ಲ ಓಡಾಡ್ತಾ ಇರ್ತೀನಿ. ಅಂಥ ಟೈಮಲ್ಲಿ ನನಗೊಂದು ಸ್ವಲ್ಪ ಮುಜುಗರ ಅನ್ನಿಸ್ತಿದ್ದು ವೀಡಿಯೋ ಮಾಡಿಸೋದು. ಏನಂದರೆ ಪಾಪ ಯಾರಾದರೂ ನೋಡೋರಿದ್ರೆ ಸೊ ಇವ್ರಿಗೂ ಹೆಲ್ಪ್ ಆಗುತ್ತೆ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ವೀಡಿಯೋನ ಶೂಟ್ ಮಾಡಿಸ್ದೆ, ಇರಲಿ ಬಿಡು ಅಂತಂದು. ಅದಕ್ಕೆ ಈಗ ನೋಡಿ, ನೈಲ್ಸ್ ಎಲ್ಲ ನಾನು ಮೀಡಿಯಮ್ಮಾಗಿ ಇಟ್ಕೊಂಡಿದ್ದೆ, ಅದನ್ನೇ ನೀಟಾಗಿ ಶೇಪ್ ತೆಗೆದ್ಬಿಟ್ಟು ಆ ಥರ ಕ್ಲೀನ್ ಮಾಡ್ತಾವ್ರೆ. ಸೊ ಹಿಂಗೆ ನಮ್ಮ ಬಾಡಿ ಫುಲ್ಲು ಹೆವಿ ವೆಯ್ಟ್ ಎಲ್ಲನೂ ಕಾಲ್ ಮೇಲೇ ಬಿಡ್ತೀವಿ ಮೇಯ್ನು. ಆ ಕಾಲ್ಗೆ ನಾವು ಮಂತ್ಲಿ ಒನ್ಸ್ ಈ ಥರ ಮಾಡಿಸಿದ್ರೆ ಅದಕ್ಕೂ ಒಂದು ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗೂ ಆಗುತ್ತೆ. ಈ ಥರ ಪೇಯ್ನ್ಸ್ ಏನಾದರೂ ಇದ್ದರೆ, ಗಂಟು ಏನಾದರೂ ಇದ್ದರೆ ಕ್ಲಿಯರ್ ಆಗುತ್ತೆ. ಹಾಗಾಗಿ ನಾ ಈ ಥರ ಪೆಡಿಕ್ಯೂರ್ ಎಲ್ಲ ಮಾಡಿಸೋದು. ಅದಕ್ಕೆ ಈಗ ನಾನು ಮಾಡ್ಸೋಣ ಅಂತ ಬಂದಿದ್ದೀನಿ. ನಮ್ಮ ಮನೆಯವರು ಈ ಕಡೆ ಎಲ್ಲ ಎಷ್ಟೊತ್ತಾಗುತ್ತೆ ಎಷ್ಟೊತ್ತಾಗುತ್ತೆ, ಇನ್ನೊಂದು ಸ್ವಲ್ಪ ನಾವು ಟೈಲರ್ ಹತ್ರ ಬೇರೆ ಹೋಗಬೇಕಾಗಿತ್ತು. ಅದಕ್ಕೆ ಟೈಮ್ ಆಗಲೇ ಸುಮಾರು ಅಂದರೆ ನಾನು ಬಂದು ಒಂದು 2 ಅವರ್ ಮೇಲೇ ಆಯಿತು ಪಾರ್ಲರ್ಗೆ. ಇನ್ನೂ ವ್ಯಾಕ್ಸ್ ಏನೂ ಮಾಡಿಸಿಲ್ಲ, ವ್ಯಾಕ್ಸ್ ಎಲ್ಲ ನೆಕ್ಸ್ಟ್ ಯಾವಾಗಲಾದರೂ ಬರ್ತೀನಿ ಅಂತ. ಸದ್ಯಕ್ಕೆ ಇದೊಂದು ನನಗೆ ಕಾಲು ಪೇನ್ ಇರೋದ್ರಿಂದ, ತಲೆನೋವು ಮತ್ತು ಕಾಲು ಪೇನ್ ಇರೋದ್ರಿಂದ ಇವೆರಡು ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದು. ಇವರಂತೂ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಬೇಡ ಬಿಡಿ ಸಾಕು ಅಂತ ಅಂದ್ರೂ ಇಲ್ಲ ಇಲ್ಲ ಇನ್ನೊಂದಿದೆ ಇನ್ನೊಂದಿದೆ ಅಂತಂದು ಅದೇ ಥರ ಕಂಪ್ಲೀಟ್ ಮಾಡಿದ್ರು ಕೆಲಸ ಎಲ್ಲನೂ ತುಂಬ ಚೆನ್ನಾಗಿ ಮಾಡಿದ್ರು. ಈಗ ನೋಡಿ ಅದೆಲ್ಲ ಇದು ಫ್ರಂಟ್ ಏರ್ ಇದಿರುತ್ತಲ್ಲ ನೈಲು, ಅದನ್ನೆಲ್ಲ ಕ್ಲೀನ್ ಮಾಡ್ತಾವ್ರೆ ಈಗ. ಸೊ ಡಸ್ಟ್ ಎಲ್ಲ ಕೂತಿರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಈಗ ಮಸಾಜ್ ಮಾಡ್ತಾ ಸ್ಕ್ರಬ್ಬು ಎಲ್ಲ ಮಾಡಿದ್ರು. ಮತ್ತು ನಿಮಗೆ ನಾನು ನೆಕ್ಸ್ಟ್ ತೋರಿಸ್ತೀನಿ ನಿಮಗೆ ವ್ಯಾಕ್ಸ್ ಎಲ್ಲ ಮಾಡಿಸಿದಾಗ. ಹ್ಯಾಂಡು ಫುಲ್ಲು ಟ್ಯಾನ್ ಆಗಿಬಿಟ್ಟಿದೆ ನನಗೆ. ಸೊ ಈಗ ನನಗೆ ನನ್ನ ಲೆಗ್ ಕಲರು, ನನ್ನ ಫೇಸ್ ಕಲರ್, ನನ್ನ ಬಾಡಿ ಕಲರ್ ಇರೋಷ್ಟು ಹ್ಯಾಂಡ್ ಕಲರ್ ಇಲ್ಲ. ಹಾಗಾಗಿ ಅದನ್ನು ನಾನು ವ್ಯಾಕ್ಸ್ ಮಾಡಿಸ್ಬಿಟ್ಟು ಅದನ್ನು ಸ್ಕ್ರಬ್ ಎಲ್ಲ ಮಾಡಿಸ್ಬೇಕು.
ನಾವು 15 ಡೇಸ್ಗೆ ಒಂದ್ಸರಿ ಆದರೂ ಆ ರೀತಿ ಮಾಡಿಸಿದ್ರೆ ಮಾತ್ರ ಕಲರ್ ಇರುತ್ತೆ. ಇಲ್ಲ ಅಂದರೆ ಆ ಹ್ಯಾಂಡ್ ಎಲ್ಲ ಒಂದು ಕಲರ್ ಆಗಿಬಿಡುತ್ತೆ, ಫೇಸು ಬಾಡಿ ಎಲ್ಲ ಒಂದು ಕಲರ್ ಇರುತ್ತೆ. ಅದಕ್ಕೋಸ್ಕರ ತುಂಬ ಜನ ಕೇಳ್ತಾ ಇರ್ತೀರಾ, ನಿಮ್ಮ ಹ್ಯಾಂಡ್ ಒಂದು ಕಲರ್ ಇದೆ, ಫೇಸ್ ಒಂದು ಕಲರ್ ಇದೆ ಅಂತ. ಇದೇನೇ ರೀಸನ್ನು ನಾನು ವ್ಯಾಕ್ಸ್ ಅನ್ನೋದು ಮಾಡಿಸ್ತಾ ಇಲ್ಲ. ಆ ಥರ ಮಾಡಿಸಿದ್ರೇ ಕಲರ್ ಬರೋದು, ಸ್ಕ್ರಬ್ಬು ವ್ಯಾಕ್ಸ್ ಈ ಥರ ಮಾಡಿಸಿದ್ರೆ. ನಾನು ಏನು ನಿಜ ಹೇಳಿದ್ರು ಸ್ವಲ್ಪ ಜನ ಏನು ಹೇಳ್ತಾರೆ ಗೊತ್ತಾ, ನೀವೇನೋ ಕ್ರೀಮ್ ಯೂಸ್ ಮಾಡ್ತೀರಾ, ಅದಕ್ಕೋಸ್ಕರ ಫೇಸ್ ಕಲರ್ ಇದೆ ಮತ್ತು ನಿಮ್ಮ ಹ್ಯಾಂಡು ಡಲ್ ಇದೆ ಅಂತಂದು ಹೇಳ್ತಿರ್ತೀರ. ನೋಡ್ತಾ ಇರ್ಬೋದು, ಈಗ ಲೆಗ್ಸ್ ಕಲರ್ ಆಗಿರ್ಬೋದು, ನನ್ನ ಫೇಸ್ ಕೆಳಗಡೆ ಕತ್ತಾಗಿರ್ಬೋದು, ಇದೆಲ್ಲನೂ ಸೇಮ್ ಕಲರ್ ಇದೆ. ನನ್ನ ಹ್ಯಾಂಡ್ ಮಾತ್ರ ಆ ಥರ ಫುಲ್ ಟ್ಯಾನ್ ಆಗಿಬಿಟ್ಟು ವ್ಯಾಕ್ಸ್ ಎಲ್ಲ ಮಾಡಿಸ್ತಾ ಇರಲಿಲ್ಲ ಇಷ್ಟು ದಿನ ನಾನು, ಹಾಗಾಗಿ ಆ ರೀತಿ ಆಗಿದೆ. ಈಗ ನಾವು ಹಚ್ಚಿದ್ರೆ ಬಾಡಿ ಫುಲ್ ಕಲರ್ ಇದೆ ಅಂದರೆ ನಾವು ಬಾಡಿ ಫುಲ್ ಹಚ್ತೀವ ಕ್ರೀಮ್ ಅಂತಂದು ಅರ್ಥನಾ? ಹಾಗೇನಿಲ್ಲ, ನನ್ನ ಹ್ಯಾಂಡು ಟ್ಯಾನ್ ಆಗಿದೆ, ಇದು ನಿಜ ನಾನು ಹೇಳ್ತಾ ಇರೋದು. ಫೇಸ್, ಕತ್ತು, ನನ್ನ ಲೆಗ್ಸ್ ಎಲ್ಲ ಒಂದೇ ಕಲರೇ ಇದೆ. ಮುಂದೆ ಪಾದ ಇರುತ್ತಲ್ಲ, ಅದೊಂದು ಸ್ವಲ್ಪ ಡಲ್ ಇದೆ ನೋಡಿ, ಅದನ್ನು ಅಷ್ಟೇ ಟ್ಯಾನ್ ಆಗಿರುತ್ತಲ್ಲ ಈಚೆ ಕಡೆ. ಹಾಗಾಗಿ ಆ ಮುಂದೆ ಇರುವಂಥ ಲೆಗ್ಗು ಮತ್ತು ಹ್ಯಾಂಡ್, ಆ ಬ್ಲೌಸಿಂದ ಕೆಳಗಡೆ ಹ್ಯಾಂಡ್ ಸ್ವಲ್ಪ ಡಲ್ ಬರುತ್ತೆ ಕಲರ್ ಅಷ್ಟೇನೆ. ಅಯ್ಯೋ ಅದು ಎಷ್ಟು ಹೇಳಿದ್ರು ನಂಬಲ್ಲ ಸ್ವಲ್ಪ ಜನ, ಇಲ್ಲ ನೀವೇನೋ ಕ್ರೀಮ್ ಯೂಸ್ ಮಾಡ್ತೀರಾ ಅದಕ್ಕೆ ಅಂತಂದು ನಗೋ ಬೊಂಬೆಗಳೆಲ್ಲ ಹಾಕ್ತಾರೆ. ಸೊ ಏನಂದ್ರೆ ಅದೇ ಮಾತಾಡ್ತಾ ಇರ್ತಾರೆ. ಅಂಥವಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರು ಆಗೋದು ಇಲ್ಲ. ಯಾಕಂದರೆ ಅದೇನು ರಿಯಲ್ ಫ್ಯಾಕ್ಟ್ ಅನ್ನೋದು ನಮಗೆ ಗೊತ್ತಿರುತ್ತೆ, ಅವ್ರಿಗೆ ಗೊತ್ತಿರಲ್ಲ. ನಾನು ನಿಜ ಹೇಳಿದ್ರು ನಂಬಲ್ಲ. ಸ್ವಲ್ಪ ಜನ ಬೇಕು ಅಂತ ಕಿಂಡಲ್ ಮಾಡ್ತಾರೆ, ಸ್ವಲ್ಪ ಜನ ಹೌದಾ ಓಕೆ ಅಂತ ನಂಬ್ತಾರೆ, ಇನ್ನೊಂದು ಸ್ವಲ್ಪ ಜನ ನಂಬಿದ್ರು ನಂಬಿಲ್ಲ ಅನ್ನೋ ರೀತಿ ಆ್ಯಕ್ಟ್ ಮಾಡ್ತಾರೆ. ಪ್ರತಿಯೊಂದು ವಿಷಯದಲ್ಲಿ ಇದೆ ಅಂತಲ್ಲ, ಯಾವುದೇ ಆಗಿರ್ಬೋದು. ಸೊ ಎಲ್ಲ ರೀತಿಯ ಜನಗಳು ಇರ್ತಾರೆ. ಸೊ ಪ್ರಪಂಚದಲ್ಲಿ ಈಗ ಐದು ಬೆರಳು ಏನು ಸರಿ ಸಮಾನವಾಗಿದಾವ? ಇಲ್ವಲ್ಲ. ಒಂದು ಉದ್ದ ಇದೆ, ಒಂದು ತುಂಡ ಇದೆ, ಅಂಕು ಡೊಂಕು ಬೆರಳಲ್ಲೇ ಆ ಥರ ಇದೆ ಅಂದರೆ ಇನ್ನು ಜನರು ಅಷ್ಟೇ ಅಲ್ವಾ. ಒಬ್ರು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ, ಒಬ್ರು ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ, ಒಬ್ರು ಅರ್ಥ ಮಾಡ್ಕೊಳ್ದಿರೋರು ಇರ್ತಾರೆ. ಸೊ ಅಂಥವ್ರ ಬಗ್ಗೆ ಎಲ್ಲ ನಾವು ತಲೆ ಕೆಡಿಸ್ಕೊಂತ ಕೂತ್ಕೊಂಡ್ರೆ ಆಗಲ್ಲ. ನಮ್ಮ ಲೈಫು ನಮ್ಮಿಷ್ಟ, ನಾವೇ ನಮ್ಗೆ ಹೆಂಗೆ ಇಷ್ಟ ಆಗುತ್ತೋ ಆ ರೀತಿ ಇರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೇರೆಯವ್ರಿಗಾಗಿ ಬದುಕಿದ್ರೆ ನಿಜವಾಗ್ಲೂ ನೆಮ್ಮದಿ ಅನ್ನೋದೇ ಇರಲ್ಲ. ಸೊ ನಮಿಗಾಗಿ ನಾವು ಬದುಕಿ ನೋಡಿ ಒಂದು ಸಾರಿ ಎಷ್ಟು ನೆಮ್ಮದಿ, ಎಷ್ಟು ಖುಷಿಯಾಗಿರ್ತೀವಿ ಅನ್ನೋದು ಓನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದೀವಿ ನಾವು, ಅದಕ್ಕೋಸ್ಕರ ಶೇರ್ ಮಾಡ್ಕೊತಾ ಇದೀನಿ. ಈಗ ನಾವು ಯಾವಾಗ ಪಕ್ಕದವ್ರ ಬಗ್ಗೆ ನಾವು ಯೋಚನೆ ಮಾಡಕ್ಕೆ ಹೋಗ್ತೀವೋ ಅಲ್ಲಿಂದ ನಮ್ಮ ನೆಮ್ಮದಿ ಹಾಳು ಅಂತ ನಾವು ಅರ್ಥ ಮಾಡ್ಕೊಬಿಡ್ಬೇಕು. ಸೊ ನಾವು ಯಾವತ್ತಿದ್ರೂ ಪಕ್ಕದವ್ರನ್ನ ಮೆಚ್ಚಿಸೋಕ್ಕಾಗಿರ್ಬೋದು, ಅವರು ಓಕೆ ಅನ್ಲಿ ಅನ್ನೋದಕ್ಕೋಸ್ಕರ ಬದುಕಕ್ಕೆ ಹೋದ್ರೆ ಎಷ್ಟಿದ್ರೂ ಸಾಕಾಗಲ್ಲ. ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲೇ ಖುಷಿಯಾಗಿರ್ಬೇಕು ಅಂತ ಅಂದರೆ ನಮ್ಮ ಹತ್ರ ಎಳ್ಳಷ್ಟಿರಲಿ ಅದರಲ್ಲೇ ಖುಷಿಯಾಗಿರ್ಬೋದು. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಇನ್ನು ಜಾಸ್ತಿ ಹೇಳ್ತಾ ಹೋದರೆ ಅಷ್ಟೇ. ಈಗ ನೋಡಿ, ಸೊ ಫುಲ್ ಎಲ್ಲ ಇನ್ನೇನು ಕಂಪ್ಲೀಟ್ ಆಯಿತು. ಫುಲ್ ಮಸಾಜ್ ಅಂದರೆ ಇಬ್ಬರು ಅಷ್ಟೇ ತುಂಬ ಚೆನ್ನಾಗಿ ಮಸಾಜ್ ಮಾಡಿದ್ರು, ಲೆಗ್ ಮಸಾಜ್ ಎಲ್ಲನೂ. ನಾನು ಕಾಲುಂಗುರ ಹಾಕ್ಸಿಲ್ಲ ಇನ್ನೂ, ಹಾಕಿಸ್ತೀನಿ. ನನಗೆ ಇನ್ನೊಂದು ಸ್ವಲ್ಪ ಬಲಗಾಲು ಸ್ವಲ್ಪ ಅದು ಕಟ್ಟಾಕ್ಸಿದ್ವಲ್ಲ, ಅದು ಇನ್ನೊಂದು ಸ್ವಲ್ಪ ಪೇಯ್ನ್ ಇತ್ತು, ಹಾಗಾಗಿ ಎಲ್ಲಿ ಊತ ಬರುತ್ತೋ ಅಂತ ಇಷ್ಟು ದಿನ ಸುಮ್ಮನೆ ಇದ್ದೆ. ಪರವಾಗಿಲ್ಲ, ಈಗ ಓಡಾಡ್ತಾ ಇದ್ರು ಏನು ಆ ಥರ ಬಾವೇನು ಬರ್ತಾ ಇಲ್ಲ. ಸ್ವಲ್ಪ ಬಾವು ಬರುತ್ತೆ ಇಮ್ಡಿ ಜಾಸ್ತಿ ಓಡಾಡಿದ್ರೆ, ಅಂಥ ಟೈಮಲ್ಲಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ರೆ ಸರಿ ಹೋಗುತ್ತೆ.
ಇರಲಿ, ಅದು ಎಷ್ಟು ದಿನಕ್ಕೆ ಕ್ಲಿಯರ್ ಆಗುತ್ತೋ. ಸ್ವಲ್ಪ ಜನ ಆಗೋದೇ ಇಲ್ಲ, ಹಳೆ ನೋವು ಇಟ್ಕೊಳ್ಳುತ್ತೆ ಅಂತಾರೆ. ಸ್ವಲ್ಪ ಜನ ಕ್ಲಿಯರ್ ಆಗುತ್ತೆ ಹೋಗ್ತಾ ಹೋಗ್ತಾ ಅಂತಂದು ಹೇಳ್ತಾರೆ. ನೋಡೋಣ, ಪೇಯ್ನ್ ಸ್ವಲ್ಪ ಕಡಿಮೆ ಆದರೆ ಸಾಕು ನನಗೆ. ಓಡಾಡಿದ್ರೆ ಪೇಯ್ನ್ ಬರುತ್ತೆ ಈಗಲೂ. ಸುಮ್ಮನೆ ರೆಸ್ಟ್ ಮಾಡ್ಕೊಂಡು ಈ ಥರ ವೀಡಿಯೋಸ್ ಮಾಡ್ಕೊಂಡು ಮನೆಯಲ್ಲೇ ಇದ್ದರೆ ಏನೂ ಆಗಲ್ಲ. ಸ್ವಲ್ಪ ನಾವು ಯಾವಾಗ ಕಾಲಿಗೆ ಕೆಲಸ ಕೊಡ್ತೀನಿ ನಾನು, ಆವಾಗ ಪಕ್ಕ ಊದ್ಕೊಳ್ಳುತ್ತೆ ಆ ಇಮ್ಡಿ ಹತ್ರ. ನೋಡಿ, ಫೈನಲಿ ಎಲ್ಲ ಆಯ್ತು. ಈಗ ಸ್ಕ್ರಬ್ ಎಲ್ಲ ಮಾಡ್ತಾವ್ರೆ. ಚೆನ್ನಾಗಿ ಉಜ್ಬಿಟ್ರು ಕಾಲು. ನನಗೆ ಆ ಥರ ಕಾಲು ಕೊಟ್ಟು ಆ ಥರ ಇದೆಲ್ಲ ಇದು ಮಾಡಿಸೋದು ಇಷ್ಟ ಆಗ್ತಿರ್ಲಿಲ್ಲ. ಏನಂದರೆ ಈಗ ನನಗೆ ಎಡಗಾಲಲ್ಲಿ ಗಂಟಾಗಿದೆಯಲ್ಲ, ಅದು ಮಾಡಿಸ್ಲೇಬೇಕು. ಸುಮ್ಮನೆ ಇದ್ದರೆ ನನಗೆ ಪ್ರಾಬ್ಲಮ್ ಆಗುತ್ತೆ, ಮತ್ತು ಹಾಸ್ಪಿಟ್ಲು ಅಂತ ಅಲ್ದಾಡಬೇಕಾಗುತ್ತೆ ಅಂತ ಫಸ್ಟು ನಾನು ಕಾಲು ಕೊಟ್ಟಾಗ ಅವರಿಬ್ಬರನ್ನ ಈ ಥರ ಒಂದೆರಡು ಸರಿ ಈ ಥರ ಮುಗಿದು, ಏನೇ ತಪ್ಪಿದ್ರು ಕ್ಷಮಿಸಿ ಅಂತಂದು ಹೇಳ್ಕೊಂಡು ಮನಸ್ಸಲ್ಲಿ ಆ ಥರ ಕಾಲು ಕೊಟ್ಟು ಏನೋ ಗೊತ್ತಿಲ್ಲ, ಆ ಥರ ಫ್ರೀಯಾಗಿ ನಾನು ಕಾಲಿಡೋಕ್ಕೆ ಮನಸ್ಸೇ ಬರಲಿಲ್ಲ. ಅದಕ್ಕೋಸ್ಕರ ಮನ್ಸು ಫ್ರೀ ಮಾಡಿಕೊಂಡು ದೇವ್ರ ಮೇಲೆ ಭಾರ ಹಾಕಿ ಕೊಟ್ಟೆ ಕಾಲು. ಆ ಥರ ಇದು ಮಾಡ್ತಾಯಿದ್ರೆ ಲೆಗ್ ಹಾಕೆ ಕಾಲು ಕೊಡೋಕ್ಕೆ ಒಂಥರ ಮುಜುಗರ ಅನ್ನಿಸ್ತು ನನಗೇನೆ. ಪಾಪ ನೋಡಿ, ಆ ಥರ ಕೆಲಸ ಮಾಡ್ತಾ ಇರ್ತಾರೆ. ಎಲ್ರದ್ದು ಒಂದು ದುಡಿಮೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ಹೋಗ್ತಾ ಇದ್ರೆ ನಾವು ಅಂದ್ಕೊಂಡ್ರೆ ಆಗಲ್ಲ, ಅದು ಒಂದು ದುಡಿಮೆನೆ ಅಂತಂದು ತಿಳ್ಕೊಬೇಕಷ್ಟೇ. ಫೈನಲ್ ಎಲ್ಲ ಆಯಿತು ನೋಡಿ. ಬಲಗಡೆ ಸ್ವಲ್ಪ ಗೆಣ್ಣು ಊದ್ಕೊಂಡಿದೆ, ಆದ್ರೂ ಸ್ವಲ್ಪ ಕಲರ್ ಕಡಿಮೆ ನಂದು. ಅದು ಕಾಲು ಕಟ್ಟಾಕ್ಸಿದ್ನಲ್ಲ, ಅದೆಲ್ಲ ಫುಲ್ ಬ್ಲಾಕ್ ಆಗಿಬಿಟ್ಟಿತ್ತು ಕಾಲು. ಈಗ ಈಗ ಸ್ವಲ್ಪ ಪರವಾಗಿಲ್ಲ ಹಂಗೆ. ನೋಡಿ, ನೈಲ್ ಪಾಲಿಶ್ ಪರ್ಪಲ್ ಕಲರ್ದು ನನಗೆ ಬೇಕು ಅಂತಂದು ಹೇಳಿದೆ. ನನಗೆ ಇಷ್ಟ ಈ ಥರ ಕಲರು. ಹಾಗಾಗಿ ನನ್ನ ಫ್ರೆಂಡು ಕೊಟ್ಟಳು. ನೋಡಿ, ನಿಮ್ಗೆ ಯಾರಿಗಾದ್ರೂ ಒಂದು ವೇಳೆ ಇಂಟ್ರೆಸ್ಟ್ ಇದ್ದರೆ ನಮ್ಮ ಸೈಡರ್ಗೆ ಒಂದು ಸರಿ ವಿಸಿಟ್ ಮಾಡಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ.